ನಮಸ್ಕಾರ. ಇಲ್ಲಿ ನೆರೆದಿ ನೆರೆದಿರ್ತಕ್ಕಂಥ ಮೇಕರಳ್ಳಿ ಗ್ರಾಮಸ್ಥರು ಹಾಗೂ ಗುಂಡಳ್ಳಿ ಪಂಚ ಪಂಚಾಯತಿ ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಯುವ ಕಾಂಗ್ರೆಸ್ ಆ, ಅಧ್ಯಕ್ಷರುಗಳಿಗೆಲ್ಲ ಶುಭ ಕೋರುತ್ತಾ, ನಮ್ಮ ರಾಷ್ಟ್ರೀಯ ನಾಯಕರು ಹಾಗೂ ಈ ದೇಶದ ಮುಂದಿನ ಪ್ರಭಾವಿ ಪ್ರಧಾನಿ ಆಗ್- ಆಗುವಂತಹ ಎಲ್ಲ ವ- ಉದ್ದೇಶ ಮತ್ತು ಸಂದೇಶ ಇರುವ ಏಕೈಕ ನಾಯಕ ನಮ್ಮ ರಾಹುಲ್ ಗಾಂಧಿ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರುತ್ತಾ, ನಾವಿಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ, ಆ, ಸರ್ಕಾರಿ ಮೇಕೆರಳ್ಳಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನಮ್ಮ ರಾಹುಲ್ ಗಾಂಧಿ ಅವರ ಆಯುಸ್ಸು, ಆರೋಗ್ಯ, ಇನ್ನ ಆ, ದೇಶದ ಹಿರಿಯರು ಮತ್ತು ಹಿರಿಯರನ್ನ ತಗೊಂಡೋಗ್ತಕ್ಕಂಥ ನಮ್ಮ ರಾಹುಲ್ ಗಾಂಧಿ ಅವರು ಏನಂದ್ರೆ, ಈ ದೇಶದಲ್ಲಿ ಬಹಳ ಈ ಬಡತನ ಮತ್ತು ನಿರುದ್ಯೋಗ ಎಲ್ಲ ಕಾಡ್ ಕಂಡು ಬರ್ತಿದೆ. ಇದನ್ನೆಲ್ಲ ನಿಭಾಯಿಸಕ್ಕಂಥ ಶಕ್ತಿ ನಮ್ಮ ರಾಹುಲ್ ಗಾಂಧಿಯವರಲ್ಲಿ ಇದೆ. ಅದಕ್ಕೋಸ್ಕರ ಮುಂದಿನ ಬ- ದಿನಗಳಲ್ಲಿ ಪ್ರಧಾನಿ ಆಗ್ಬೇಕಂತ ನಾವು ಯುವ ಕಾಂಗ್ರೆಸ್ ಸಮ್ಮುಖದಿಂದ ಶುಭ ಕೋರ್ತಿದ್ದೇವೆ.